ಇವಾಗ ಇದು ಇದು ಇದನ್ನ ನಮ್ಮ ಹಾಲ್ ಬೆಲೆ ಏರಿಕೆ ಮಾಡಿದ್ವಿ.
ಅದು ಒಂದಲ್ಲ ಎರಡಲ್ಲ, ಎಲ್ಲ ವಲಯದಲ್ಲೂ. ಎಲ್ಲ.
ಕೇಳಿಲಿ ಒಂದು ನಿಮಿಷ, ಅದು ರೈತರಿಗೆ ಹೋಗಿದ್ದು ದುಡ್ಡು, ರೈತರು ಕೊಡಬಾರ್ದಾ?
ಆಯ್ತು, ಡೀಸೆಲ್ ಬೆಲೆ ನಿನ್ನೆ ಗೆಜೆಟ್ ಮಾಡಿದ, ಅದು ಯಾರಿಗೋಗುತ್ತೆ?
ಸರ್, ಕಸದ ಮೇಲೂ
ಅಲ್ಲ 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 ಸ್ವಾಮಿ, ನಮ್ಮ ಸರ್ಕಾರ ಯು ಪಿ ಎ ಸರ್ಕಾರ ಅಧಿಕಾರ ಇರುವಾಗ, ಮನಮೋಹನ್ ಸಿಂಗ್ ಸರ್ಕಾರ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು, ನೂರ ಐದಕ್ಕೆ ದಾಟಿದೆ.
ಕಸದ್ದು ಯಾರಿಗೋಗುತ್ತೆ?
ಅದು ಯಾರು ನಾವು ಮಾಡಿದ? ಗ್ಯಾಸ್ ಬೆಲೆ ನಾನೂರು ರೂಪಾಯಿ ಇತ್ತು, ಸಾವಿರಕ್ಕೆ ದಾಟಿಸೋದಲ್ಲ, ಅದಕ್ಕೆ ನಾವು ಕಾರಣನ?
ಅಲ್ಲ, ಅವ್ರು
ತೈಲ ಬೆಲೆ ಜಾಸ್ತಿ
ಸರ್ ಈಗ ಸರ್
ನೀವು
ಮಾಡಿದ ನಾನು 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 ನನ್ಗೆ ಒಂದು ನಿಮಿಷ ಒಂದು ನಿಮಿಷ
ಈಗ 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 ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ತಾವು ಮಾತನಾಡಿದ್ದೀರಿ, ಅದನ್ನು ಒಪ್ತೇವೆ. ಆದ್ರೆ ತಮ್ಮ ರಾಜ್ಯ ಸರ್ಕಾರ ಮಾಡಿರೋದನ್ನ ಸಮರ್ಥಿಸ್ಕೊಳ್ತೀರಾ?
ನೀವು ಅದೇ ಶಿಕ್ಷೆ ಕೊಡ್ತೀರಲ್ಲ
ಇಲ್ಲ,
ಹಾಗಿದ್ರೆ
ಜನರಿಗೆ, ಅವ್ರ ಮೇಲೆ ಹೆಸರು
ನಾವು
ಅದೇ ಪಕ್ಷ ಆ ಪಕ್ಷ
ಹೇಳ್ಬಿಟ್ಟು.
ಮೊನ್ನೆ ಬಜೆಟ್ ಸನ್ಮಾನ್ಯ ಸಿದ್ದರಾಮಯ್ಯ ಕೊಟ್ಟರು.
ಮಾಡಿರ್ತಕ್ಕಂಥ
ಆ ಬಜೆಟ್ ಅಲ್ಲಿ ಎಲ್ಲದಕ್ಕೂ ಜಾಸ್ತಿ ಮಾಡಿಬಿಟ್ಟು ನಾವು
ಹೌದು, ಈಗ ಹದಿನೆಂಟು ವಿಚಾರಗಳಲ್ಲಿ ಜಾಸ್ತಿ ಆಗಿದೆ.
ಅದು ಮಾಡ್ಬೇಕಲ್ಲ, ರಾಜ್ಯ ಅಭಿವೃದ್ಧಿ ಆಗ್ಬೇಕಲ್ಲ.
ಮತ್ತೆ ಹಂಗಾರೆ ಬೆಲೆ ಏರಿಕೆ ಸಮರ್ಥಿಸ್ಕೊಳ್ತೀರಾ
ಅಲ್ಲಲ್ಲ, ಬೆಲೆ ಏರಿಕೆ ಅಲ್ಲ, ಅದ್ರ ಅದ್ರ ದಿನನಿತ್ಯ ಬಳಕೆ ಯಾವ ಜಾಸ್ತಿ ಮಾಡಿದವ?
ಸರ್? ನೀವು
ಸರ್, ಬಜೆಟ್
ನಾಲ್ಕು ಲಕ್ಷ ಒಂಬತ್ತು
ನೀವು ಮಾತಾಡಿದ್ರೆ ಅಲ್ಲ, ನೀವು
ವಿಚಾರದಲ್ಲ ಒಂದಷ್ಟು ಚರ್ಚೆ ಆಯ್ತು.
ಅಲ್ಲ ಅಲ್ಲ
ಒಂದು ಸಮುದಾಯದ ಓಲೈಕೆ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಆರೋಪ ಕೂಡ
ಮಾತಾಡಿದ್ರೆ ಹಾಲು ಮೊಸರು ಮೇಲೆ ಜಿ ಎಸ್ ಟಿ ಹಾಕ್ತೀರಿ ಅಂತೀರ, ನೀವು ನಾಲ್ಕು ರೂಪಾಯಿ ಜಾಸ್ತಿ ಮಾಡ್ತೀರಿ.
ನೋಡಿ, ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಯೋಚನೆ ಮಾಡಿ ಬಡವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಸುಮಾರು ಐವತ್ತೆಂಟು ಸಾವಿರ ಕೋಟಿಯಷ್ಟು ನಾವು ಬಡವರಿಗೆ ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಬಂತು
ಯಾವುದು ಅದು ಬಡವರ ಕಾರ್ಯಕ್ರಮ ಅಲ್ವಾ? ಇವತ್ತು ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಮನೆಗೆ ತಲುಪಂತ ಕೆಲಸ ಮಾಡ್ತೀವಿ. ಇವತ್ತು ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ ಇದೆಲ್ಲ ಕಾರ್ಯಕ್ರಮ ಬಡವ್ರಿಗಲ್ವಾ, ಜನರಿಗಲ್ವಾ? ಅದರಿಂದ ನಾವು ಕೊಟ್ಟಂತ ಕಾರ್ಯಕ್ರಮ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದರಿಂದ ನಾವು ಬಹಳ ವಿಶ್ವಾಸದಿಂದ ಹೇಳ್ತೀವಿ ಇವತ್ತು. ಅದಕ್ಕೆ ಜನ ಸ್ವಾಮಿ ಮೂರು ಎಲೆಕ್ಷನ್ ಅಲ್ಲಿ ಮೂರು ಎಲೆಕ್ಷನ್ ನಮ್ಗೆ ಗೆಲ್ಸಿ ಜನ.
ಸರ್. ಬಿಜೆಪಿ ಅವರ ಆರೋಪ.
ಅವ್ರಿಗೆ ಧೈರ್ಯ ಇದ್ರೆ, ಅವ್ರಿಗೆ ಅಷ್ಟು ಹೇಳಂತಹ ಇದ್ರೆ ಅವ್ರು ಹೇಳಿ ಗ್ಯಾರಂಟಿಗಳು ಕೊಟ್ಟಿದ್ದು ತಪ್ಪು ಅಂತ ಹೇಳ್ಬಿಡ್ಲಿ, ಒಂದೇ ಒಂದು ಸ್ಟೇಟ್ಮೆಂಟ್ ಮಾಡಲಿ, ನೀವು ಕೊಟ್ಟಿದ್ದ ಗ್ಯಾರಂಟಿ ತಪ್ಪು ಅಂತ ಹೇಳಂತಹ ಧೈರ್ಯ ಅವ್ರಿಗೆ ಇದೆಯಾ?
ಅವ್ರು ಹೇಳ್ತಾರೆ, ಅವರು ಬೇರೆ ಸ್ಟೇಟ್ ಅಲ್ಲಿ ಕೊಟ್ಟಿದ್ದಾರಲ್ಲ.
ಅಲ್ಲ ಅಲ್ಲಲ್ಲ, ಇಲ್ಲಿ
ಅಲ್ಲ, ಅದನ್ನ ಇಟ್ಕೊಂಡು ಇನ್ನೊಂದು ಮೂರು ವರ್ಷ ನೀವು ರಾಜಕಾರಣ ಮಾಡ್ತೀರಿ ಬಿಟ್ರೆ ಏನು ಮಾಡಲ್ಲ.
ಇಲ್ಲಿ ಅವ್ರಿಗೆ ಹೇಳಿ, ಅವ್ರಿಗೆ ಧೈರ್ಯ ಇದ್ರೆ, ಅವ್ರಿಗೆ ಒಂದು ಗತ್ತಿದ್ರೆ, ಅದೇನು ಹೇಳ್ತಾರಲ್ಲ ಬೊಮ್ಮಾಯಿ ಅವರು, ತಾಕತ್ ದಮ್ಮ ಇದ್ರೆ, ತಾಕತ್ತಿದ್ರೆ ಅಂತ ಹೇಳ್ತಾರಲ್ಲ, ಅದನ್ನ ಹೇಳಿ, ನೀವು ಗ್ಯಾರಂಟಿ ಕೊಟ್ಟಿದ್ದು ತಪ್ಪು ಅಂತ ಹೇಳಿ, ಆವಾಗ ನಾವು ಅವ್ರನ್ನ ಕೇಳ್ತೀವಿ.
ನಮ್ಮೂರ್ನಲ್ಲಿ.
ಅದರಿಂದ ಅದಕ್ಕೆ ಗ್ಯಾರಂಟಿಗಳು ಕೊಟ್ಬಿಡಿ, ಇದು ಕೊಟ್ಬಿಡಿ, ಅದು ಕೊಟ್ಬಿಡಿ, ಅದು ನೀವು ತಪ್ಪು ಮಾಡ್ತಾ ಇದ್ರ ಅಂತ ಹೇಳ್ತಾರಲ್ಲ, ಅದನ್ನ ನಾಚಿಕೆ ಆಗ್ಬೇಕು. ಕರ್ನಾಟಕದಲ್ಲಿ ಒಳ್ಳೆ ಸರ್ಕಾರ, ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಒಳ್ಳೆ ಸರ್ಕಾರ ನಡೀತಾ ಇದೆ. ಐದು ವರ್ಷ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿಯವರು ವಿರೋಧ ಪಕ್ಷದಲ್ಲಿ ಕೂರಿಸ್ತೀವಿ ನಾವು, ಪ್ರಾಮಾಣಿಕವಾಗಿ ಜನಪರ ಕೆಲಸ ನಾವು ಮಾಡ್ತೀವಿ. ಅದರಿಂದ ಆ ಈ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
Okay okay
ಮೂರು ತಿಂಗಳಿಂದ ಸಿದ್ದರಾಮಯ್ಯ ಅವರು ಡೆಲ್ಲಿಗೆ ಕಾಲಿನ ಸ್ವಲ್ಪ ಮಂಡಿ ನೋವು ಅಂತ ಬರಲಿಲ್ಲ, ಇವತ್ತು ಬರ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ದೊಡ್ಡ ಒಂದು ನಮ್ಮ ಸರ್ಕಾರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದ್ರೆ ಕರ್ನಾಟಕ ಭವನ ಟೂ ಅದು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾರೆ. ಅದೇ ರೀತಿ ಕೇಂದ್ರ ಮಂತ್ರಿಗಳನ್ನ ಭೇಟಿ ಮಾಡ್ತಾರೆ, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರನ್ನ ರಾಹುಲ್ ಗಾಂಧಿ ಅವ್ರನ್ನ, ಸುರ್ಜೇವಾಲ್ರನ್ನ, ವೇಣುಗೋಪಾಲ್ ಅವ್ರನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ರಾಹುಲ್ ಗಾಂಧಿ ಎಲ್ಲ ಭೇಟಿ ಮಾಡ್ತಾರೆ. ಸೊ ಚರ್ಚೆ ಆಗತ್ತೆ ಪಕ್ಷದ ಸಂಘಟನೆ ಬಗ್ಗೆ, ಅದೇ ರೀತಿ ಎಮ್ ಎಲ್ ಸಿ ಬರುವಂಥ ಎಮ್ ಎಲ್ ಸಿಗಳು ನಾಲ್ಕು ಎಮ್ ಎಲ್ ಸಿ ಇದೆ, ಆ ಎಮ್ ಎಲ್ ಸಿಗಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ. ಇನ್ನು ಬೇರೆ ಬೇರೆ ವಿಚಾರ ಪಕ್ಷದ ಬಗ್ಗೆ ಅಥವಾ ಸರ್ಕಾರದ ಬಗ್ಗೆ.
ಅಲ್ಲ, ಪ್ರಸ್ತುತ ಚರ್ಚೆ ಆಗ್ಬೇಕಾಗಿರೋದು ಕುತೂಹಲದಿಂದ ನೋಡ್ತಾ ಇರೋಂಥದ್ದು ಸಂಪುಟ ವಿಸ್ತರಣೆ
ಸರ್, ಈಗ ಕೆ
ಸರ್, ಈಗ ಸಂಪುಟ ವಿಸ್ತರಣೆ ಆದ್ರೆ ಮೈನಾರಿಟಿಗೂ ಸಚಿವ ಸ್ಥಾನದ ಬದಲಾವಣೆ ಏನಾರು ಆಗುತ್ತಾ?
ಆಗುತ್ತಾ ಇಲ್ವಾ?
ನೀವೇನಾರು ಆಸ್ಪಿರೆಂಟ್ ಇದ್ದೀರಾ?
ಇಲ್ಲ, ನನ್ನ ನನ್ನ ಮಾಹಿತಿಗೆ ಮೇ ತಿಂಗಳಲ್ಲಿ ನಮ್ಮ ಎರಡು ವರ್ಷ ಕಂಪ್ಲೀಟ್ ಆಗತ್ತೆ, ಆವಾಗ ಸಂಪುಟ ವಿಸ್ತರಣೆ ಆಗ್ಬೋದು. ಅಂತಿಮವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪಕ್ಷದ ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡ್ತಾರೆ. ಒಟ್ಟಲ್ಲಿ ಸಚಿವ ಸಂಪುಟ ಎಕ್ಸ್ಪಾನ್ಷನ್ ಆಗತ್ತೆ, ಅದು ಬಹುಶಃ ಮೇ ತಿಂಗಳು ಆಗ್ಬೋದು ಅಂತ ವಿಶ್ವಾಸ
ಅಲ್ಲ,
ಅಲ್ಲ,
ನೀವು
ವ್ಯಕ್ತಪಡ್ತಾರೆ.
ಅದಾಗತ್ತೆ ನಿಜ.
ಆಕಾಂಕ್ಷಿನಾ ಅಂತ?
ನೀವು ಆಕಾಂಕ್ಷಿಗಳ?
ಹೋದ ಫಸ್ಟ್ ಕ್ಯಾಬಿನೆಟಲ್ಲೇ ನಾನು ನನಗೆ ಅವಕಾಶ ಸಿಗಬೇಕಾಯ್ತು, ನನಗೆ ಅನ್ಯಾಯ ಆಗಿದೆ. ಈ ಎಕ್ಸ್ಪಾನ್ಷನ್ ನನಗೆ ಸಿಗುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
Thank you.
ಆಕ್ರೋಶ ಯಾತ್ರೆ, ಜನ ಆಕ್ರೋಶ ಯಾತ್ರೆ ಅವರು ಕೇಂದ್ರ ಸರ್ಕಾರದ ಮೇಲೆ ಮಾಡಬೇಕು, ನಾಚಿಕೆ ಆಗಬೇಕು.
ಜನ ಜನ.
ಐದು ಜನ ಕೇಂದ್ರ ಮಂತ್ರಿಗಳು, ನಿರ್ಮಲಾ ಸೀತಾರಾಮನ್, ಕುಮಾರಸ್ವಾಮಿ, ಸೋಮಣ್ಣ, ಜೋಶಿ, ಶೋಭಾ, ಐದು ಜನ ಕೇಂದ್ರ ಮಂತ್ರಿಗಳು powerful right left prime minister ಜೊತೆ ಇದ್ದಾರೆ. ಆದ್ರೆ ನೀವು ಏನ್ ಮಾಡಿದ್ರಿ? ನೀವು ನೀವು ಪಶ್ಚಾತ್ತಾಪ ಯಾತ್ರೆ ಮಾಡಬೇಕು, ರಾಜ್ಯ ಜನರ ಪಶ್ಚಾತ್ತಾಪ ಪಡಬೇಕು. ಯಾಕಂದ್ರೆ ನಾವು ನಮ್ಗೆ ಯೋಗ್ಯತೆ ಇಲ್ಲ, ಕೇಂದ್ರದಿಂದ ಯಾವುದೇ ಕಾರ್ಯಕ್ರಮ ಕರ್ನಾಟಕ ತರಂತ ಯೋಗ್ಯತೆ ನಮ್ಗಿಲ್ಲ, ಅದಕ್ಕೆ ಪಶ್ಚಾತ್ತಾಪ ಮಾಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಎಷ್ಟು ಪಿ ಎಂ ಮುಂದೆ ಸಿ ಎಂ ಹವಾಲು. ಏನ್ ಸ್ವಾಮಿ, ಡೆಮಾಕ್ರಸಿಯಲ್ಲಿ ಫೆಡರಲ್ ಸಿಸ್ಟಮ್ ಅಲ್ಲಿ ಇದ ಒಂದೇ ಒಂದು ಬೇಡಿಕೆ ಕೂಡ ಈಡೇರಿಸಲಿಲ್ಲ. ಇದು ಕೇಂದ್ರ ಸರ್ಕಾರನ? ನಮ್ಗೆ ಬರುವಂತಹ ಪಾಲ್ಗಳು ಯಾವತ್ತೂ ಕೊಡ್ಲಿಲ್ಲ. ಏನಾಯ್ತು ಮೇಕೆದಾಟು ಕಾರ್ಯಕ್ರಮ, ಏನಾಯ್ತು ಕಳಸಾ ಬಂಡೂರಿ ಕಾರ್ಯಕ್ರಮ? ನರೇಂದ್ರ ಮೋದಿ ನಮ್ಮ ಜೋಶಿಯವರು ಹೇಳಿದ್ರು ಹುಬ್ಳಿಯಲ್ಲಿ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಕರಿತೀವಿ ಅಂತ ಹೇಳಿದ್ರು. ಎಲ್ಲಿ ಆಗಿದೆ ವಿಜಯೋತ್ಸವ? ಜೋಶಿ ಅವರು ಏನಾಯ್ತು? ಮೇಕೆದಾಟು ಕಾರ್ಯಕ್ರಮ ಆಯಿತು, ಐವತ್ತು ಸಾವಿರ ಕೋಟಿ ಕೊಡ್ತೀನಿ ಹೇಳಿದ್ರಿ ಲಾಸ್ಟ್ ಬಜೆಟ್ ಅಲ್ಲಿ, ಏನಾಯ್ತು ಐವತ್ತು ಸಾವಿರ? ಏನು ಕಾರ್ಯಕ್ರಮ ಅಂತ ಕೊಟ್ರಿ? ಬೆಂಗಳೂರು ಅಭಿವೃದ್ಧಿಗೆ ಟನಲ್ಗೆ ನೀವು ಪ್ರೈಮ್ ಮಿನಿಸ್ಟರ್ಗೆ ಒತ್ತಾಯ ಮಾಡಿದ್ವಿ ಸಹಾಯ ಮಾಡಿ ಅಂತ, ಏನ್ ಮಾಡಿದ್ರಿ? ನಾಚಿಕೆ ಆಗ್ಬೇಕು ನಿಮ್ಗೆ. ಯಾವುದೇ ಕಾರ್ಯಕ್ರಮ ಕೊಡುವಂತ ಯೋಗ್ಯತೆ ನಿಮ್ಗಿಲ್ಲ. ಇವತ್ತು ನೀವು ನಮ್ಮಲ್ಲಿ ನಮ್ಮ ಬಗ್ಗೆ ಹೇಳ್ತೀರ. ನೀವು ಕರ್ನಾಟಕದಲ್ಲಿ ನೀವು ಪ್ರಾಮಾಣಿಕವಾಗಿ ಎರಡು ವರ್ಷದಲ್ಲಿ ಜನಪರ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಸರ್ವ ಜನಾಂಗದ ಅಭಿವೃದ್ಧಿಯ ಬಜೆಟ್ ಕೊಟ್ಟಿದ್ದೀವಿ, ಐದು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನ ತಂದಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಕರ್ನಾಟಕ ಒಳ್ಳೆ ಸರ್ಕಾರ ನಾವು ಕೊಡ್ತಾ ಇದ್ದೀವಿ. ನಿಮ್ಗೇನು ಇಲ್ಲ. ಅಸೆಂಬ್ಲಿಯಲ್ಲಿ ಇವತ್ತು ಗಲಾಟೆ ಮಾಡಿದ್ರಿ, ಇವತ್ತು ಧರಣ ಮಾಡ್ತೀರಾ? ನೀವು ಸ್ಪೀಕರ್ ಮೇಲೆ ಪೇಪರ್ ಎಸೆಯೋದು ಸರಿನಾ? ಅದು ಸಭ್ಯತೆನಾ? ಡೆಮೊಕ್ರೆಟಿಕ್ ಸಿಸ್ಟಮ್ ಅದು? ಅದಕ್ಕೆ ಸಸ್ಪೆಂಡ್ ಮಾಡಿರೋದು. ಇವತ್ತು ಒಂದು ಸಂದೇಶ ಹೋಗಬೇಕು ಇಡೀ ದೇಶದಲ್ಲಿ, ಡೆಮಾಕ್ರಸಿಯಲ್ಲಿ ಚರ್ಚೆ ಮಾಡಿ, ಟೀಕೆ ಮಾಡಿ, ವಿರೋಧ ಮಾಡಿ. ಆದರೆ ನೀವು ಸ್ಪೀಕರ್ನ ಮ್ಯಾನ್ ಹ್ಯಾಂಡಲ್ ಮಾಡಕ್ಕೆ ಹೊಟ್ರಲ್ಲ, ಅದೊಂದು ದುರ್ದೈವ, ದುರಂತ, ಒಂದು ಕಪ್ಪು ಚುಕ್ಕೆ ಅದು ದೇಶದ ರಾಜಕೀಯ ಇತಿಹಾಸದಲ್ಲಿ. ಅದರಿಂದ ಇವತ್ತು ಒಂದು ದೊಡ್ಡ ಸಂದೇಶ ನಾವು ಕೊಟ್ಟಿದ್ದೀವಿ. ಯಾರು ಕೂಡ ಮಾಡಲಿ, ನಾವು ಅಧಿಕಾರದಲ್ಲಿ ಇರ್ತೀವಿ, ಆಪೋಸಿಷನ್ ಇರ್ಬೋದು ನಾವು, ಅಥವಾ ರೂಲಿಂಗಲ್ಲಿ ಇರ್ಬೋದು, ಆದರೆ ಸ್ಪೀಕರ್ಗೆ ಗೌರವ ಕೊಡಬೇಕು, ಸದನದಲ್ಲಿ ಚರ್ಚೆ ಮಾಡಬೇಕು, ಜನ ಕಷ್ಟಗಳು ಸ್ಪಂದಿಸಬೇಕು, ಆ ಕೆಲಸ ನಾವು ಮಾಡಬೇಕಂತ ಮಾತನ್ನ ನಾನು ಹೇಳ್ತಾ ಇವತ್ತು ಏನು ತೀರ್ಮಾನ ತಗೊಂಡಿದೆ ಸರಿಯಾಗಿದೆ. ಅವರು ಪಾಪ ಪ್ರಜ್ಞೆ ಬರಬೇಕು ಅವ್ರಿಗೆ, ಯಾಕಂದ್ರೆ ನಾವು ತಪ್ಪು ಮಾಡಿದ್ದೀವಿ, ಪೋಡಿಯಮಲ್ಲಿ ಹತ್ಬಿಟ್ಟು ಹೋಗಿ ಗಲಾಟೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸರಿನಾ ಅದು? ಅದರಿಂದ ಎಲ್ಲ ವಿಚಾರ ಇಟ್ಕೊಂಡು ಇವತ್ತು ಅವರು ಬೆಂಗಳೂರಲ್ಲಿ ಧರ್ಣಾ ಮಾಡ್ತಾರೆ ಅಂತ ಹೇಳಿದ್ರೆ ಜನ ಇವತ್ತು ತೀರ್ಮಾನ ಮಾಡ್ತಾರೆ. ನೀವು ತಪ್ಪು ಮಾಡಿದ್ರೆ ಅದಕ್ಕೆ ನಮಗೆ ನೂರ ಮೂವತ್ತೆಂಟು ಸೀಟ್ ಕೊಟ್ಟು ಜನ ಕಾಂಗ್ರೆಸ್ ಅಧಿಕಾರಕ್ಕೆ ತಂದಿದೆ. ಇವತ್ತು ನಲ್ವತ್ತು ಪರ್ಸೆಂಟ್ ಏನು ಕಮಿಷನ್ ಸರ್ಕಾರ ಇತ್ತಲ್ಲ, ಅದು ವಿರುದ್ಧವಾಗಿ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ನಾವು ಪ್ರಾಮಾಣಿಕವಾಗಿ ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರೆ ಕುಗ್ಗಲ್ಲ, ಪ್ರಾಮಾಣಿಕವಾಗಿ ನಮ್ರತೆಯಿಂದ ನಮ್ಮ ಐದು ವರ್ಷ ಕಾಲ ನಮ್ಮ ಸರ್ಕಾರ ನಡೆಯುತ್ತೆ, ಒಳ್ಳೆ ಕೆಲಸ ನಾವು ಮಾಡ್ತೀವಿ, ಜನಪರ ಕೆಲಸ ಮಾಡ್ತೀವಿ.
ಸರ್, ಈಗ ನೀವು.
ಅಲ್ಲ ಈಗ.